ಚೆಸ್ ಅಂದ್ರೆ carefully handle every situation silently ಅಂತ. ನಮ್ಮ ಭಾರತದ ಆಟ ಚೆಸ್ ಅನ್ನೋದು 5000 ವರ್ಷಗಳ ಹಿಂದೆ ಸ್ಟಾರ್ಟ್ ಆಯಿತು. 3.5 ವರ್ಷಕ್ಕೆ ಸ್ಟಾರ್ಟ್ ಮಾಡಿ 100 ಇಯರ್ಸ್ವರೆಗೂ ಚೆಸ್ಸನ್ನು ಆಡ್ಬೋದು.
ಕರ್ನಾಟಕದಲ್ಲಿ ಹೇಗಿದೆ ಮೇಡಮ್ ಚೆಸ್?
ಕರ್ನಾಟಕದಲ್ಲೂ ತುಂಬಾ ಚೆನ್ನಾಗಿದೆ, ಬಟ್ 4 ಗ್ರ್ಯಾಂಡ್ ಮಾಸ್ಟರ್ಸ್ ಇದ್ದಾರೆ.
ಈ ಚೆಸ್ ಅಂದ್ರೆ ಉದ್ಯೋಗ ಇದೆ ಅಂತೇಳಿ ಹೇಗೆ?
ಹೌದು ಹೌದು. ಈಗ ಹೆಂಗಿದೆ ಅಂದ್ರೆ, ನೀವು ಆಸ್ ಎ ಕೋಚ್ ಆಗಿ ಹೋಗ್ತೀನಿ ಅಂದ್ರೆ ಪರ್ ಮಂತ್ 70,000 80,000. ಈಗ ನಮ್ಮ ಬೇರೆ ದೇಶಕ್ಕೆ ನಮ್ಮನ್ನ ಕರೀತಾರೆ, ತಿಂಗಳಿಗೆ 10 ಲಕ್ಷ ಕೊಡ್ತೀವಿ, ಆಸ್ ಎ ಕೋಚ್ ಆಗಿ ಬನ್ನಿ ಅಂತ ಕರೀತಾರೆ.
ಹಾ ಹಾ
ಕ್ರಿಕೆಟ್ ಯಾಕೆ ಇಷ್ಟ ಆಗುತ್ತೆ ಅಂದ್ರೆ ಬ್ಯಾಟ್ ಹಿಡಿತಾನೆ, ಬಾಲ್ ಹೊಡಿತಾನೆ, ಹೋಗುತ್ತೆ, ಗೊತ್ತಾಗತ್ತೆ.
ಹಾ.
ಚೆಸ್ ನಿಮ್ಗೆ ಹೆಂಗ್ ಅರ್ಥ ಆಗ್ಬೇಕು? ನಿಮ್ಗೆ ಹೆಂಗ್ ಅನ್ಸುತ್ತೆ ಅಂದ್ರೆ ಚೆಸ್ ಅಲ್ಲಿ ಸೋತಾಗ ನಾನು ತುಂಬಾ ಕೀಳು ಆ ಥರ ಫೀಲ್ ಮಾಡ್ತೀನಿ, ನನ್ನ ಇಗೋನ ಹರ್ಟ್ ಮಾಡ್ದಂಗೆ ಅನ್ಸುತ್ತೆ. 99% human are same, but we have to mould it. ಅಂದ್ರೆ ನಾವು ಪ್ರತಿಯೊಂದು ಮಗು ಕೂಡ ಟ್ಯಾಲೆಂಟ್ ಇರುತ್ತೆ. ನೀವು ಯಾವಾಗ್ಲೂ ನೀನ್ ಮಾಡಲ್ಲ ಮಾಡಲ್ಲ ಅಂದಾಗ ಅದಕ್ಕೆ ಏನ್ ಅನ್ಸುತ್ತೆ, ಈ ನೆವರ್ do it.
ಆತ್ಮೀಯ ವೀಕ್ಷಕರೇ ನಮಸ್ತೆ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಡಿಜಿಟಲ್ ಮೀಡಿಯಾ. ಆತ್ಮೀಯ ವೀಕ್ಷಕರೇ, ಇವತ್ತು ಚೆಸ್ ಅನ್ನುವಂಥದ್ದು ಬುದ್ಧಿಮತ್ತೆಯನ್ನು ಅಳೆಯಲಿಕ್ಕೆ ಒಂದು ಕಾರಣ ಅಥವಾ ಒಂದು ಆಟ ಆಗಿದೆ. ಈ ಚೆಸ್ ಅನ್ನುವಂಥದ್ದು ಇವತ್ತು ಬಹುತೇಕ ಮಕ್ಕಳ ಒಂದು ಐಕ್ಯವನ್ನು ಅಳಿಲಿಕ್ಕೆ ಒಂದು ಉತ್ತಮ ಸಾಧನ ಅನ್ನುವಂಥದ್ದು, ಒಂದು ಉತ್ತಮ ಆಟ ಅನ್ನುವಂಥದ್ದು ಪ್ರತಿಯೊಬ್ಬರ ವಿಶ್ವಾಸ ಮತ್ತು ಒಂದು ಅಪೇಕ್ಷೆ ಆಗಿದೆ. ನನ್ನ ಮಗ ಕಲಿಬೇಕು, ನನ್ನ ಮಗಳು ಕಲಿಬೇಕು, ಸೊ ಚೆಸ್ಸಲ್ಲಿ ಕಲಿತ್ರೆ ಸೊ ಅವಳೆಲ್ಲ ಒಂದು, ಆತ ಎಲ್ಲೋ ಒಂದು ಉದ್ಯೋಗ ಇರ್ಬೋದು, ಒಂದು ಐಕ್ಯವನ್ನು ಮಾಡ್ಕೊಳ್ಳುವಂಥದ್ದು ಇರ್ಬೋದು. ಆ ನಿಟ್ಟಿನಲ್ಲಿ ಚೆಸ್ ಭಾಳ ಅವಶ್ಯಕತೆ ಅನ್ನುವಂಥದ್ದು ಇವತ್ತಿನ ಬಹುತೇಕ ಪೇರೆಂಟ್ಸ್ಗಳಲ್ಲಿ ಬರುವಂಥದ್ದು. ಅದೇ ರೀತಿಯಲ್ಲಿ ಮಂಡ್ಯ ಚೆಸ್ ಅಕಾಡೆಮಿಯ ಚೇರ್ಮನ್ ಆದಂತಹ ಮಾಧುರಿ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವರು ಚನ್ನಪಟ್ಟಣ ನಗರದಲ್ಲಿರುವಂತಹ ಬಾಲು ಪಬ್ಲಿಕ್ಸ್ ಆಂಗ್ಲ ಶಾಲೆಯಲ್ಲಿ ಚೆಸ್ ಅಕಾಡೆಮಿಗೆ ಸಂಬಂಧಪಟ್ಟಂತೆ ಒಂದು ದಿನದ ಒಂದು ಆಟವನ್ನ ಮಕ್ಕಳಿಗೆ ಹೇಳಿಕೊಡುವಂಥದ್ದು, ಹೇಳಿಕೊಟ್ಟಾದ ನಂತರ ಅವರ ಐಕ್ಯವನ್ನ ಸ್ಪರ್ಧೆಗೆ ಇಡುವಂಥದ್ದನ್ನ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಚೆಸ್ ಅಂದ್ರೆ ಏನು, ಯಾಕೆ ಆಡಬೇಕು ಮಕ್ಕಳು, ಅದರಿಂದ ಆಗುವಂಥ ಲಾಭ ಏನು, ಸಂಪೂರ್ಣವಾಗಿ ವಿಷಯವನ್ನ ತಿಳ್ಕೊಂಡು ಬರೋಣ. ನಮಸ್ತೆ ಮೇಡಮ್. ನಮಸ್ತೆ.
ನಮಸ್ಕಾರ. ಮಾಧುರಿ.
ಏನ್ ಮೇಡಮ್ ಇದು ಚೆಸ್ ಅಂದ್ರೆ?
ನಮ್ಮ ಫಸ್ಟ್ ಮೊದಲನೇದು ನಮ್ಮ ಭಾರತದ ಆಟ ಚೆಸ್ ಅನ್ನೋದು 5000 ವರ್ಷಗಳ ಹಿಂದೆ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಹೇಗೆ ಶುರುವಾಯ್ತು ಅಂದ್ರೆ ಚದುರಂಗ ಅಂತ ಶುರುವಾಯ್ತು.
ಹ್ಮ್
ಅಂದ್ರೆ 4 ಅಂಗಗಳು ಸೇರಿ ಚದುರಂಗ ಆಯ್ತು.
ಚದುರಂಗ.
ಸೊ ಏನು 4 ಅಂದ್ರೆ, ಯಾವುದೇ ಯುದ್ಧಕ್ಕೆ ಹೋಗ್ಬೇಕಾರೆ ಫಸ್ಟ್ ಆನೆ ಬಳಗ, ಕುದುರೆ ಬಳಗ, ಒಂಟೆ ಬಳಗ ಹಂಗೆ ಹೋಗ್ತಾ ಇರ್ತಾರೆ. ಹಾಗಾಗಿ ಆ ತರ ಶುರುವಾಯ್ತು. ಫಸ್ಟ್ ಶಾಶ ಅಂತ ಒಂದು ಬಡ ಬ್ರಾಹ್ಮಣ ಕಂಡುಹಿಡಿತಾನೆ ಚೆಸ್ಸನ್ನ. ಹೇಗೆ ಬರುತ್ತೆ ಎಲ್ಲ ಸುಮ್ಮನೆ ಟೈಮ್ ಪಾಸ್ ಮಾಡ್ತಿರ್ತಾರೆ, ಅಂದ್ರೆ ಹೊರಗಡೆ ಹೋಗೋದು ಕೆಲಸ ಇರ್ತಿರ್ಲಿಲ್ಲ. ಸೊ ಒಬ್ಬ ರಾಜ ಹೇಳ್ತಾನೆ, ಏನಾದ್ರೂ ಒಂದು ಹೊಸ ಆಟನ ಕಂಡಿಡಿ ಅಂತ ಹೇಳಿದಾಗ ಇದು ಸ್ಟಾರ್ಟ್ ಆಯ್ತು, ಚೆಸ್ ಅನ್ನೋದು ಸ್ಟಾರ್ಟ್ ಆಯ್ತು. ಫಸ್ಟ್ ಹೆಸರಿದ್ರೆ ಚದುರಂಗ. ಆಮೇಲೆ
5000 ವರ್ಷಗಳು ಅಂತೀರಿ ಮೇಡಮ್. 5000 ವರ್ಷಗಳಲ್ಲಿ ಇತ್ತೀಚೆಗೆ ಬಂದಂತಹ ಕ್ರಿಕೆಟ್ ಒಂದು ವಿಜೃಂಭಣೆ ಬರುತ್ತೆ, ಯಾಕೆ ಚೆಸ್ ಇಂಪ್ರೂವ್ ಆಗ್ಲಿಲ್ಲ?
ಚೆಸ್ ಯಾಕೆಂದ್ರೆ ಸ್ಪೆಕ್ಟೇಟರ್ ಗೇಮ್ ಅಲ್ಲ.
ಹ್ಮ್
ಯಾರು ನೋಡಿ, ಈಗ ನಿಮ್ಗೆ ಒಂದು ಚೆಸ್ ನ ನೋಡ್ದಕ್ ಹೋದಾಗ ನಿಮ್ಗೆ ಅರ್ಥ ಆಗಲ್ಲ.
ಹ್ಮ್
ಬುದ್ಧಿವಂತರು ಆಟ ಅಂತ ಕರಿತೀವಿ ಆಕ್ಚುಲಿ.
ಹ್ಮ್
ಆ ಮೂವ್ಸ್ ಗಳಿರ್ಬೋದು, ಕ್ಯಾಲ್ಕುಲೇಷನ್ ಇರ್ಬೋದು. ಒಬ್ಬ ಕ್ರಿಕೆಟ್ ಯಾಕೆ ಇಷ್ಟ ಆಗತ್ತೆ ಅಂದ್ರೆ ಬ್ಯಾಟ್ ಹಿಡಿತಾನೆ, ಬಾಲ್ ಹೊಡಿತಾನೆ, ಹೋಗುತ್ತೆ, ಗೊತ್ತಾಗತ್ತೆ.
ಹಾ, ಓಕೆ ಓಕೆ.
ಚೆಸ್ ನಿಮ್ಗೆ ಹೆಂಗ್ ಅರ್ಥ ಆಗ್ಬೇಕು? ಡೀಪ್ ಆಗಿ ಯೋಚನೆ ಮಾಡ್ಬೇಕು, ಅವಾಗ ನಿಮ್ಗೆ ಚೆಸ್ ಅನ್ನೋದು ಅರ್ಥ ಆಗತ್ತೆ.
ನಮ್ಮ ಇಂಡಿಯಾದಲ್ಲಿ ಯಾರು ಮೇಜರ್ ಅಂದಿನಿಂದ ಇಂದಿವರೆಗೆ?
ವಿಶ್ವನಾಥ್ ಆನಂದ್ ಇದ್ದಾರೆ, ಈಗ ಗುಕೇಶ್, ಈಗ ವರ್ಲ್ಡ್ ಚಾಂಪಿಯನ್ಶಿಪ್ ನಡೀತಾ ಇದೆ, ಮತ್ತೆ ಪ್ರಜ್ಞಾನಂದ ಇದ್ದಾರೆ, ತುಂಬಾ ಗ್ರ್ಯಾಂಡ್ ಮಾಸ್ಟರ್ಸ್ ಇದ್ದಾರೆ ಎಲ್ಲ ನಮ್ಮ ದೇಶದಲ್ಲಿ.
ವಿಶ್ವನಾಥ ಆನಂದ್. ಹ್ಮ್
ಈಗ ತುಂಬಾ ಚೆಸ್ ತುಂಬಾ ಒಂದು ಪೀಕಲ್ಲಿ ಹೋಗ್ತಾ ಇದೆ.
ಕರ್ನಾಟಕದಲ್ಲಿ ಹೇಗಿದೆ ಮೇಡಮ್ ಚೆಸ್?
ಕರ್ನಾಟಕದಲ್ಲೂ ತುಂಬಾ ಚೆನ್ನಾಗಿದೆ, ಬಟ್ 4 ಗ್ರ್ಯಾಂಡ್ ಮಾಸ್ಟರ್ಸ್ ಇದ್ದಾರೆ. ಬಟ್ ಇನ್ನೂ ನಮಗೆ ಬೇಕು. ತಮಿಳ್ನಾಡು ತುಂಬಾ ಸಪೋರ್ಟ್ ಮಾಡ್ತಾರೆ ಅಲ್ಲಿ ಟೂರ್ನಮೆಂಟ್ಸ್ಗೆ, ಅಂದ್ರೆ ಸ್ಪೋರ್ಟ್ಸ್ ಆಗಿ ಆಕ್ಚುಲಿ ಜಾಸ್ತಿ ಜನ ಇದ್ದಾರೆ. ನಮಗೆ
ಹೆಣ್ಣು ಮಕ್ಕಳು ಗಂಡು ಮಕ್ಕಳಲ್ಲಿ ಚೆಸ್ಗೆ ಯಾರು
ಏನು ವ್ಯತ್ಯಾಸ ಇಲ್ಲ. ಇದೊಂದೇ ಗೇಮಲ್ಲಿ ನೀವು ಸ್ಪೋರ್ಟ್ಸ್ ಅಂತ ಕರಿಬೋದು, ಬ್ರೈನ್ಗೆ ಶಾರ್ಪ್ ಅಂತ ಕರಿಬೋದು. ಏಜ್ ಲಿಮಿಟ್ ಇಲ್ಲ. 3.5 ವರ್ಷಕ್ಕೆ ಸ್ಟಾರ್ಟ್ ಮಾಡಿ 100 ಇಯರ್ಸ್ವರೆಗೂ ಚೆಸ್ಸನ್ನು ಆಡ್ಬೋದು. ಯಾವುದೇ ರೀತಿ ವ್ಯತ್ಯಾಸ ಇಲ್ಲ.
ಸೊ ಈಗ ಆಸಕ್ತಿ ಯಾರಿಗೆ ಯಾವ ವಯಸ್ಸಿಂದ ಬರಬೇಕು?
3.5 ವರ್ಷದಿಂದ ಬರಬೇಕು. ಯಾವುದೇ ಆಸಕ್ತಿ ಅನ್ನೋದು ನೀವು ತಗೊಂಡಾಗ ಮಕ್ಕಳಿಗೆ ಗೊತ್ತಾಗುತ್ತೆ ಜಾಸ್ತಿ ಯಾವುದಕ್ಕೆ ಫೋಕಸ್ ಮಾಡ್ತಿದ್ದಾರೆ ಅದು ಆಸಕ್ತಿ ಇದೆ ಅಂತ.
ನೋಡಿ, ವಿದೇಶಿ ಕ್ರೀಡೆಗಳಿಗೆಲ್ಲ ನಮ್ಮ ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಜಿಲ್ಲಾ ಮಟ್ಟ ಇರ್ಬೋದು, ತಾಲೂಕು ಮಟ್ಟದಲ್ಲಿ, ಗ್ರಾಮೀಣ ಮಟ್ಟದಲ್ಲೂ ಸಹ ಒಂದು ಅಕಾಡೆಮಿಗಳನ್ನ ಇಟ್ಕೊಂಡಿದ್ದಾರೆ. ಕ್ರಿಕೆಟ್ ಕೋಚಿಂಗ್ ಇರ್ಬೋದು, ಮತ್ತೊಂದಿರ್ಬೋದು, ಮತ್ತೊಂದಿರ್ಬೋದು. ಆದ್ರೆ ಇಂಥ 5000 ವರ್ಷಗಳ ಇತಿಹಾಸ ಇರುವಂತ ಈ ಚೆಸ್ ಅಂದ್ರೆ ಚದುರಂಗದ ಆಟಕ್ಕೆ ಯಾಕೆ ನಮ್ಮಲ್ಲಿ ಅಷ್ಟೊಂದು ಆಸಕ್ತಿ ತೋರ್ತಾ ಇಲ್ಲ?
ಅದೇ ಹೇಳ್ತಾ ಇಲ್ವಾ, ಈಗ ಅವ್ರಿಗೆ ಚೆಸ್ ಅನ್ನೋದು ಮೊದಲು ಗೊತ್ತಿರಬೇಕು. ಮೇನ್ ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ಕೋಚಸ್ ಪ್ರಾಬ್ಲಮ್ ಆಗ್ತಿದೆ. ಯಾರು ಚೆಸ್ ಕಲಿಯಕ್ಕೆ ಇಷ್ಟಪಡಲ್ಲ, ಇಂಟ್ರೆಸ್ಟಿಂಗ್ ಗೇಮ್ ಅಲ್ಲ ಅಂತ. ಯಾಕೆಂದ್ರೆ ಕಲಿಯೋವರೆಗೂ ಇಂಟ್ರೆಸ್ಟ್ ಬರಲ್ಲ, ಕಲ್ತ ಮೇಲೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ.
ಅದು ನೀವು ಮಾತಾಡ್ತಾ ಹೇಳಿದ್ರೆ ಈ ಮೊದಲೇನೆ ಈ ಚೆಸ್ ಅಂದ್ರೆ ಉದ್ಯೋಗವನ್ನು ಇದೆ, ಉದ್ಯೋಗ ಇದೆ ಅಂತೇಳಿ ಹೇಗೆ?
ಹೌದು ಹೌದು. ಈಗ ಹೆಂಗಿದೆ ಅಂದ್ರೆ ನೀವು ಆಸ್ ಎ ಕೋಚ್ ಆಗಿ ಹೋಗ್ತೀನಿ ಅಂದ್ರೆ ಪರ್ ಮಂತ್ 70,000 80,000. ಈಗ ನಮ್ಮ ಬೇರೆ ದೇಶಕ್ಕೆ ನಮ್ಮನ್ನ ಕರೀತಾರೆ, ತಿಂಗಳಿಗೆ 10 ಲಕ್ಷ ಕೊಡ್ತೀವಿ, ಆಸ್ ಎ ಕೋಚ್ ಆಗಿ ಬನ್ನಿ ಅಂತ ಕರೀತಾರೆ.
ಹಾ ಹಾ
ಈಗ ರಷ್ಯನ್ ಯೂನಿವರ್ಸಿಟಿ ಏನಿದೆ ಅಂತ ಪ್ರೂವ್ ಮಾಡಿದ್ದಾರೆ, ಚೆಸ್ ಆಡೋ ಮಕ್ಳಿಗೂ ಚೆಸ್ ಆಡದೇ ಇರೋ ಮಕ್ಳಿಗೂ ಏನು ವ್ಯತ್ಯಾಸ ಅಂದ್ರೆ, ಚೆಸ್ ಅಂದ್ರೆ carefully handle every situation silently ಅಂತ. ಯಾವುದೇ ಸಿಚುಯೇಷನ್ಸ್ ಬಂದಾಗ್ಲೂ ಕೂಡ ನೀವು ತುಂಬಾ ಜೋಪಾನವಾಗಿ ಮಾಡಬೇಕು ಅಂತ. ಏನ್ ಬರುತ್ತೆ, ಕಾನ್ಸಂಟ್ರೇಷನ್ ಅಂತೀವಿ, ಇಮ್ಯಾಜಿನೇಷನ್, ಕ್ರಿಯೇಟಿವಿಟಿ, ಮೆಮೊರಿ, ಆಮೇಲೆ ಟೈಮ್ ಡಿಸಿಷನ್ ಮೇಕಿಂಗ್, ಯಾವ ಟೈಮಲ್ಲಿ ಹೇಗೆ ವರ್ತಿಸ್ಬೇಕು. ನಮಗೆ ಅಲ್ಲಿ ಯಾವುದು ಎಕ್ಸ್ಪ್ರೆಸ್ ಮಾಡಂಗಿಲ್ಲ. ಗೇಮ್ ಆಡ್ಬೇಕಾರೆ ಸೋಲ್ತೀವೋ ಗೆಲ್ತೀವೋ ನುಂಗ್ಬೇಕಲ್ಲೇ. ನೀವು ಮಾತಾಡ್ದಾಗ್ಲೇ ಆಡ್ಬೇಕು ಅಂದ್ರೆ ಯಾ ಮೋಟಿವೇಟ್, ನೀವು ಕುಗ್ಗಬಾರ್ದು, ಮತ್ತೆ ಬಾ ಅನ್ನೋ ತರ ಇರುತ್ತೆ ಚೆಸ್ ಅನ್ನೋದು.
ಮುಂದೋಗ್ಬೇಕು, ಆಡ್ಬೇಕು, ನಾನು ಆಡ್ತೀನಿ, ನನ್ಗೆ ಬರ್ಬೇಕು, ಎಲ್ಲಿ ಸೋತ್ರು ಅವರು ಕುಗ್ಗಬಾರ್ದು. ಈಗ ನೀವು ಇಲ್ಲಿ ಚನ್ನಪಟ್ಟಣದಲ್ಲಿ ಆರಂಭ ಮಾಡ್ತಾ ಇದ್ದೀರಿ ಮೇಡಮ್, ಬಾಲು ಪಬ್ಲಿಕ್ ಸ್ಕೂಲಿನಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತಿದ್ರೆ ಅದು ಯಾವಾಗ, ಏನು, ಹೇಗೆ,
ಹೌದು ಹೌದು. ಡಿಸೆಂಬರ್ 1ಕ್ಕಿರುತ್ತೆ. 9:30ಗೆ ಬಂದು ಎಲ್ಲ ಮಕ್ಕಳೆಲ್ಲ ಹೆಸರುಗಳನ್ನೆಲ್ಲ ನೋಂದಾಣಿಕೆ ಮಾಡಿಕೊಂಡು ಸಂಜೆವರೆಗೂ ನಡೆಯುತ್ತೆ. ಬೆಳಗ್ಗೆ ಶುರುವಾರಿ ಸಂಜೆಗೆ ಮುಗಿಯುತ್ತೆ. ಒಂದೊಂದು ವಿಭಾಗದಲ್ಲಿ 5-5 ಬಹುಮಾನಗಳನ್ನ ಕೊಡ್ತಾ ಇದೀವಿ ಮಕ್ಕಳಿಗೆ. ಅದಕ್ಕೆ ಶುಲ್ಕ ಬಂದು 300 ರೂಪಾಯಿ ಇರುತ್ತೆ.
ಏನು ವಿಭಾಗಗಳು ಮಾಡಿದ್ದೀರಿ?
ಏನಕ್ಕೆ under 7, under 13, under 12, under age, yes, age category.
ಅಂದ್ರೆ ಅದು age limit.
ಹೌದು.
Okay, so ಅಲ್ಲಿ ಈಗ ಆಲ್ರೆಡಿ ಭಾಗವಹಿಸ್ಲಿಕ್ಕೆ ಅಂತೇಳಿ ಒಂದಷ್ಟು ನೋಂದಣಿ ಮಾಡ್ಕೊಂಡಿರುವಂಥವ್ರು ಇದ್ದಾರಾ?
ಒಂದು 50 ಮಕ್ಕಳಾಗಿದ್ದಾರೆ ಆಲ್ರೆಡಿ. ಅಂದ್ರೆ ಚೆಸ್ ಎಲ್ಲರಿಗೂ ಬರುತ್ತೆ, ಒಳಗಡೆನೆ ಇಟ್ಕೊಂಡಿರ್ತಾರೆ, ಅದನ್ನ ಓಪನ್ ಅಪ್ ಆಗಲ್ಲ.
ಓಕೆ ಓಕೆ.
ಕ್ರಿಕೆಟ್ ಅಂದ್ರೆ ಬರ್ತಾರೆ ಆಚೆಗೆ, ಬಟ್ ಇಲ್ಲಿ ಏನಂದ್ರೆ ಬುದ್ಧಿವಂತರ, ಅಂದ್ರೆ ಬುದ್ಧಿವಂತರ ಆಟ.
ಸೊ ಅದು ಫಿಸಿಕಲಿ ಇರ್ತದೆ.
ನಿಮ್ಗೆ ಹೆಂಗ್ ಅನ್ಸುತ್ತೆ ಅಂದ್ರೆ ಚೆಸ್ ಅಲ್ಲಿ ಸೋತಾಗ ನಾನು ತುಂಬಾ ಕೀಳು ಆ ತರ ಫೀಲ್ ಮಾಡ್ತೀನಿ, ನನ್ನ ಈಗೋನ ಹರ್ಟ್ ಮಾಡ್ದಂಗೆ ಅನ್ಸುತ್ತೆ. ಎಲ್ಲರೂ ಹೇಳ್ತಾರೆ ಹೊಡೆದ್ ಬಿಡಿ, ಹೊಡೆದ್ರೆ ತುಂಬಾ ದಿನ ನೋವಿರಲ್ಲ, ಚೆಸ್ ಅಲ್ಲಿ ಸೋಲ್ಸಿದ್ರೆ ತುಂಬಾ ದಿನ ಜ್ಞಾಪನ ಇಟ್ಕೊಂಡಿರ್ತಾರೆ ಅಂತ ಹೇಳ್ತಿರ್ತಾರೆ ಸಾಮಾನ್ಯವಾಗಿ.
ಅಂದ್ರೆ ನೀವು ಕ್ರಿಕೆಟ್ ಇರ್ಬೋದು, ಅದು ಮತ್ತೊಂದು ಕ್ರೀಡೆಗಳಿರ್ಬೋದು, ಬಹುತೇಕ ಅದೆಲ್ಲ ಫಿಸಿಕಲಿ ಇರ್ತದೆ, ಇದು ಮೆಂಟಲಿ ಇರ್ತದೆ.
ಮೆಂಟಲಿ ಒಂಥರ ತುಂಬಾ. ನಾವು ಒಂದು ಟೂರ್ನಮೆಂಟ್ ಆಡಿದ್ರೆ ವಿಶ್ವನಾಥ್ ಆನಂದ್ ಅವ್ರು ಯಾರೇ ಆಡಿದ್ರು ಕೂಡ 2 ಕೆಜಿ ಕಮ್ಮಿ ಆಗ್ತದೆ, ಮಿನಿಮಮ್ 2 ಕೆಜಿ ಕಮ್ಮಿ ಆಗ್ತದೆ. ಈಗ ನಿಮಗೆ ನೋಡಿ, ಹೊಡೆದ್ರೆ ಬೇಜಾರಾಗಲ್ಲ, ಬೈದು ಬಿಟ್ರೆ ಲೈಫ್ ಟೈಮಲ್ಲಿ ಜ್ಞಾಪಕ ಇರುತ್ತೆ. ಅದೇ ಥರ ಚೆಸ್ಸು ಅಷ್ಟೇನೆ, ಯಾವಾಗಲೂ ಮೆಮೊರಿ ಅಂತ ಹೇಳ್ತೀವಿ ಹಾಗೆ.
ಸೊ ಈಗ ನಿಮ್ಗೆ ಇದು ಮೊದಲನೇದು ಅನ್ಕೋತೀನಿ ಚನ್ನಪಟ್ಟಣದಲ್ಲಿ.
ಮರೆಯೋಕ್ಕಾಗಲ್ಲ.
ಸೊ ಹಾಗಾಗಿ ನಿಮ್ಮ IQ ಏನಿದೆ?
ಹಾ, ಹೌದು.
ಮಕ್ಕಳು ಕಲಿತಾರೆ, ಮಾಡ್ತಾರೆ, ಏನೋ ಅದರಿಂದ ಏನು?
ಸರ್, IQ ಇಲ್ಲ, everything, every 99% human are same, but we have to mould it. ಅಂದ್ರೆ ನಾವು ಪ್ರತಿಯೊಂದು ಮಗು ಕೂಡ ಟ್ಯಾಲೆಂಟ್ ಇರುತ್ತೆ. ನೀವು ಯಾವಾಗಲೂ ನೀನು ಮಾಡಲ್ಲ ಮಾಡಲ್ಲ ಅಂದಾಗ ಅದಕ್ಕೆ ಏನು ಅನ್ಸುತ್ತೆ? ಈ ನೆವರ್ do it ಅಲ್ಲ, ಟ್ರೈ ಮಾಡೋಕ್ಕೂ ಹೋಗಲ್ಲ.
ಅಂದ್ರೆ ಪೇರೆಂಟ್ಸ್ ಇರ್ಬೋದು, ಶಿಕ್ಷಕರು ಇರ್ಬೋದು, ನಿನ್ ಕೈಲಿ ಆಗುತ್ತೆ ಮಾಡು ಅಂತ ಹೇಳಿ ಮಾಡಿ.
Positive, you can do it. ಈಗ ನಾನು ಕೆಲವರು ಹಾರ್ಡ್ ವರ್ಕ್ ಅಲ್ಲಿ ಬರ್ತಾರೆ, ಕೆಲವ್ರಿಗೆ ಟ್ಯಾಲೆಂಟ್ ಇರುತ್ತೆ, ಟ್ಯಾಲೆಂಟ್ ಒಂದು 10 ನಿಮಿಷದಲ್ಲಿ ಕಲಿಯೋ ಶಕ್ತಿ ಇರುತ್ತೆ. ಇನ್ನೊಂದು ಮಗು ಸ್ವಲ್ಪ ಸ್ಲೋ ಇರುತ್ತೆ. ಎವ್ರಿ ಒನ್ ಕಮ್, ಬಂದೇ ಬರ್ತಾರೆ, ಯಾರು ಬರಲ್ಲ ಅಂತಿಲ್ಲ. ಬಟ್ ನಮ್ಮ ಪಾಸಿಟಿವ್ ಆಗಿ ಫಸ್ಟ್ ಹೋಗ್ಬೇಕು ಮಕ್ಕಳಲ್ಲಿ.
ಅಂದ್ರೆ ತುಂಬಾ ಹೋಪ್ ಇದೆ ಈಗ ನಿಮ್ಗೆ ಈ ಚೆಸ್ ಅಲ್ಲಿ ಮಕ್ಕಳನ್ನ, ಅದ್ರಲ್ಲಿ ಚನ್ನಪಟ್ಟಣದ ಮಕ್ಕಳನ್ನ, ಬಾಲ್ ಪಬ್ಲಿಕ್ ಶಾಲೆಯಲ್ಲಿ ನಡೆಯುವಂತದ್ದನ್ನ.
ಖಂಡಿತ. ಆಲ್ರೆಡಿ ನಮ್ಮ ಮಂಡ್ಯದಲ್ಲಿ ಮೆಡಿಕಲ್ ಸೀಟ್ ಸಿಕ್ಕಿದೆ, ಮತ್ತೆ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಚೆಸ್ ಕೋಟಾದಲ್ಲಿ ನ್ಯಾಷನಲ್ಸ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ವರ್ಲ್ಡ್ ಹೋಗಿದ್ದಾರೆ. 100 ಜನ ಇಂಟರ್ನ್ಯಾಷನಲ್ ಚೆಸ್ ಪ್ಲೇಯರ್ಸ್ ಇದ್ದಾರೆ ಮಂಡ್ಯದಲ್ಲಿ. ಅವ್ರಿಗೂ ಕೂಡ ಅವ್ರು ಯಾರ್ಯಾರು ನಮ್ಮ ಹತ್ರ ಕಲ್ತಿದ್ರು ಅವ್ರಿಗೆ ನಾವು ಜಾಬ್ನ ಮತ್ತೆ ಈಗ ಪ್ರೊವೈಡ್ ಮಾಡಿದ್ವಿ ಹಾಗೆ.
ಒಟ್ಟಾರೆ ಮೇಡಮ್, ಫೈನಲ್ ಆಗಿ ಈ ಚೆಸ್ ಸಂಬಂಧಪಟ್ಟಾಗೆ ಏನೆಲ್ಲ ಮಾಡ್ಬೋದು, ಪೇರೆಂಟ್ಸ್ ಏನ್ ಹೇಳ್ಬೇಕು, ಶಿಕ್ಷಕರು ಏನ್ ಹೇಳ್ಬೇಕು, ಮತ್ತೆ ಮಕ್ಳು ಏನಾಗ್ಬೇಕು ಅಂತ ಹೇಳ್ತೀರಿ?
ಏನಂತಂದ್ರೆ ಫಸ್ಟ್ ಗೋಲ್ ಓರಿಯೆಂಟೆಡ್ ಆಗಿರ್ಬೇಕು. ಈಗ ನೀವು ಬಂದು ಸ್ಕೂಲಿಗೆ ಸೇರಿಸ್ತೀರಾ, ನಿಮ್ಗೆ ಗೊತ್ತಿರುತ್ತೆ ನನ್ನ ಮಗ ಡಾಕ್ಟರ್ ಆಗ್ಬೇಕು, ಅದೇ ತರ ನೀವು ನಡ್ಕೋತೀರಾ. ಫಸ್ಟ್ ಇಂಪಾರ್ಟ್. ಈಗ ಚೆಸ್ ನಾನು ಮಾಡ್ತಿದ್ದೀನಿ, ಫಸ್ಟ್ ಬಂದಾಗ ಪೇರೆಂಟ್ಸ್ ಅದನ್ನೇ ನಿಮ್ಗೆ ಏನ್ ಆಗ್ಬೇಕು ಅಂತ ಇದೆ, ಹಾಬಿ ಆಗ ಇಲ್ಲ ಟಿವಿ ನೋಡ್ತಾನ, ಬೇರೆ ಡೈವರ್ಷನ್ಸ್ಗಿಂತ ಇದಿಷ್ಟನ, ಇಲ್ಲ ನನ್ನ ಮಗ ಚಾಂಪಿಯನ್ ಆಗ್ಬೇಕು ಅಂತ ಬರ್ತೀರಾ. We will divide as a category which you want, you choice. ಚಾಂಪಿಯನಾ ಇಲ್ಲ ಸುಮ್ಮನೆ ಬರ್ತಾರ ಟೈಮ್ ಪಾಸ್ಗೆ, ಇಲ್ಲ ನನ್ಗೆ ಇಷ್ಟ ಇದೆ ಏನೋ ನನ್ನ ಮಗ ಬುದ್ಧಿವಂತ ಆಗ್ಲಿ ಅನ್ನೋ ತರ ಆ ಕ್ಯಾಟಗರಿನಲ್ಲಿ ನೋಡಿ ಮಕ್ಕಳನ್ನ ಪ್ರಿಪೇರ್ ಮಾಡಿ.
ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ನೋಡಿದ್ರಲ್ಲ, ಚನ್ನಪಟ್ಟಣ ನಗರದಲ್ಲಿರುವಂತಹ ಪಾರ್ವತಿ ಟಾಕೀಸ್ ರಸ್ತೆಯಲ್ಲಿರುವಂತಹ ಬಾಲು ಪಬ್ಲಿಕ್ ಶಾಲೆಯಲ್ಲಿ ಡಿಸೆಂಬರ್ 1ನೇ ತಾರೀಕು ಚೆಸ್ಗೆ ಸಂಬಂಧಪಟ್ಟಂತಹ ಮಕ್ಕಳುಗಳನ್ನ ನೋಂದಣಿ ಮಾಡಿಕೊಂಡು ಅಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅಲ್ಲಿ ಚೆಸ್ ಆಡ್ಲಿಕ್ಕೆ ಒಂದು ಏಜ್ ರಿಸ್ಟ್ರಿಕ್ಷನ್ ಮಾಡ್ಕೊಂಡಿದ್ದಾರೆ, ಏಜ್ ಲಿಮಿಟ್ ಅನ್ನ ಮಾಡ್ಕೊಂಡಿದ್ದಾರೆ, ಯಾವ್ಯಾವ ಹಂತ ಅಂತೇಳಿ ಒಂದೊಂದು ಏಜ್ಗೆ ಸಂಬಂಧಪಟ್ಟಂಗೆ ಐದೈದು ಜನ ಮಕ್ಕಳನ್ನ ಅವರು
ಸ್ಟೇಟಿಗೆ ಫ್ರೀಯಾಗಿ ಕಳಿಸ್ಕೊಡ್ತಾರೆ.
ಸ್ಟೇಟ್ಗೆ ಫ್ರೀಯಾಗಿ ಕಳಿಸ್ಕೊಡ್ಬೇಕು ಅಂತ ಮಾಡ್ಕೊಂಡಿದ್ದಾರೆ. ಪೇರೆಂಟ್ಸ್ ಇರ್ಬೋದು, ಮತ್ತೆ ಬೇರೆ ಬೇರೆ ಶಾಲೆಯ ಶಿಕ್ಷಕರುಗಳಿರ್ಬೋದು ಅಥವಾ ಪ್ರೊಪ್ರೈಟರ್ಗಳಿರ್ಬೋದು, ಅವರೆಲ್ಲರೂ ಸಹ ಇದನ್ನ ಉಪಯೋಗಿಸ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ ಮೇಡಮ್, ಮಾಧುರಿ ಮೇಡಮ್. ಅದ್ರ ಜೊತೆಗೆ ನಾವು ಸಹ ಈ ಸುದ್ದಿಯ ಕೆಳಗಡೆ ಅವರ ನಂಬರನ್ನ ಅದು ಮತ್ತೆ ವಿಳಾಸವನ್ನು ನಾವು ಹಾಕಿರ್ತೀವಿ, ಮತ್ತು ಬಾಲು ಪಬ್ಲಿಕ್ ಶಾಲೆಯ ವಿಳಾಸವನ್ನು ಮತ್ತೆ ನಂಬರನ್ನು ಸಹ ಹಾಕಿರ್ತೀವಿ. ತಾವು ಸಹ ಶೀಘ್ರವಾಗಿ ಇದನ್ನ ನೋಂದಣಿ ಮಾಡಿಕೊಂಡು ತಮ್ಮ ಶಾಲೆಯ ಮಕ್ಕಳು ಅಥವಾ ತಮ್ಮ ಪೇರೆಂಟ್ಸ್ಗೆ ತಮ್ಮ ಮಕ್ಕಳು ಸಹ ಇದ್ರಲ್ಲಿ ಭಾಗವಹಿಸ್ಬೋದು, ತಮ್ಮ ಮಕ್ಕಳ ಐಕ್ಯವನ್ನು ಹೆಚ್ಚಿಸ್ಕೋಬೋದು, ಉದ್ಯೋಗವನ್ನು ಮಾಡ್ಬೋದು, ಅಥವಾ ಮತ್ತೊಂದು ಆಟದಲ್ಲಿ ಪ್ರತಿಷ್ಠಿತವಾಗಿ ಇಡೀ ವಿಶ್ವದಲ್ಲಿ ಪ್ರತಿನಿಧಿಸುವಂತ ಕೆಲಸವನ್ನು ಮಾಡ್ಬೋದು. ಈ ನಿಟ್ಟಿನಲ್ಲಿ ಬಾಲು ಪಬ್ಲಿಕ್ ಶಾಲೆ ಇಂದು ಈ ಕಾರ್ಯಕ್ರಮವನ್ನು ಅಂದ್ರೆ ಡಿಸೆಂಬರ್ 1ನೇ ತಾರೀಕು ಹಮ್ಮಿಕೊಂಡಿದೆ. ತಾವು ಕೂಡ ಭಾಗವಹಿಸಿ ಅಂತ ಹೇಳ್ತಾ ನಮಸ್ಕಾರ ಮೇಡಮ್.
Thank you.
ನಮಸ್ಕಾರ.